ದೇವಿ
ಮಹಾತ್ಮೆ.
ಅಥ ಪೀಠಿಕಾಧ್ಯಾಯ.
ಟೀಕಾಧ್ಯಾಯ. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮೇಶ.
ಪರಮೇಶ.
ಶರಣ ರಕ್ಷಕ ಸಕಲ ಭೀಷ್ಟವ ನಿರುತ ಅಯೋಧ್ಯಾಪುರವನು ಬರೆವ ವರ ಚಿದಾನಂದ ಗುರು ಮಾತಮಗೆ ಮಂಗಳವಾ. ಯೋಗಿಯೊಳು ಶಿವಾನಂದ ರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿಯ ಯೋಗಿಯಾರನೆ ತುಂಗಭದ್ರಾ ತೀರದಲ್ಲಿ ಮೆರೆವ. ಯೋಗಿ ವರನಿಹ ನಿರುತ ಯೋಧ್ಯದಿ ಯೋಗಿಗಳ ದಾತಾರ ರಾಜ ಯೋಗ ಕೊಡೆಯನು ವರಚಿನಾನಂದಾಖ್ಯ ಗುರುವರನು. ಆತನ ನಿಜ ಶಿಷ್ಯನಾರನೆ ಪಾತಕಂಗಳು ಪರಿದು ಸರ್ವವಧೂತ ಚಿದಾನಂದ ತೂತರ ಗುರುವಿನಾಜ್ಞೆಯಲಿ. ಓತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿತ್ಯರು ಇದ್ದ ಬಗಳಾಮುಖಿಯ ಸಾಕ್ಷಾತ್ಕಾರ ತಾನಾಗಿ. ಬುದ್ಧಿವಂತರು ಓದಿ ಮನದಿ ವಿಘ್ನವನ್ನು ಪಡೆಯಲ್ಕಿ ಹರುಷದ ಲದ್ದಿ ಹೇಳಿದ ದೇವಿ ಚರಿತೆಯ ಅರಿಯ ಜಗವೆಲ್ಲ. ಜ್ಞಾನ ಮಾರ್ಗವ ತಿಳಿಯನಂದಡೆ ಜ್ಞಾನ ಸಿಂಧುವ ಹೇಳಿರುವೆನ ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳ್ಕೊಳ್ಳಿ. ಯಾಮ್ಯವು ಬೇಡಡೆಯು ನೀವು ಧ್ಯಾನಿಸಿರಿ ದೇವಿ ಚರಿತವ ನೂನ್ಯವಿಲ್ಲದೆ ಸಿದ್ಧಿಯಾವುದು ಸತ್ಯ ಸತ್ಯವಿದು.
ಮೋಕ್ಷ ಕಾಮ್ಯವದಾವುದಿವುದಾಪೇಕ್ಷಿಸಡದು ಸಿದ್ಧಿಯಾವುದು ಈಕ್ಷಿಸಿಯ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ. ತಕ್ಷಕವು ವೃಕ್ಷಕವು ಭೂತವು ರಾಕ್ಷಸರು ರುಕ ವ್ಯಾಘ್ರ ಮೊದಲ ವಾಕ್ಷ ನದಿ ಭಯ ಹರಿವುದೈ ಶ್ರೀ ದೇವಿ ಚರಿತೆಯದು. ನಡೆಯುತ್ತಲೇ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲೇ ಈ ಚರಿತೆ ಸ್ಮರಿಸಲಿ, ಕೊಡುವ ಕೊಂಬಾಗಲೆಯು ಈ ಚರಿತೆಯನ್ನು ಸ್ಮರಿಸಿದಡೆ. ಬಿಡದಳವನಿ ದೇವಿ ಯುಗ ಯುಗೆ ಒಡುವಳೈ ಬೇಡಿದ್ದ ಪದಗಳ ನಡೆಬಿಡದೆ ದಯಾ ಸಾಗರಲ್ಲವೇ ದೇವಿ ಭಕ್ತರಿಗೆ. ಚಿಂತೆಗೆಯು ಚಿಂತಾಮಣಿಯು ಎದುವಂತು ಕಾಮ್ಯಕ್ಕೆ ಕಾಮಧೇನುವಿದಂತು ಕಲ್ಪನೆಗಳಿಗೆ ಕಲ್ಪ ಧ್ರುಮವು ತಾನೇ ಇದು. ಸಂತತವು ಸುಖ ಭಾಗ್ಯ ಭೋಗವು ಎಂತು ಮೆರೆವವು ದೇವು ಕರುಣದಿ ಎಂತು ಪೇಳುವೆ ದೇವಿ ಚರಿತೆ ಈ ಗ್ರಂಥ ಮಹಿಮೆಯನು. ಸಾಧನಾಗದ ಕಾಮ್ಯಗಳು ತಾವು ಸಾಧನಾಗುವವು ದೇವಿ ಚರಿತೆದಿ ವಾದಿಗಳು ಮುಖ ಭಂಜನಾಹರು ಶತ್ರುನಾಶಹರು. ಕಾದು ಇರ್ಪಳು ದೇವಿ ನಿತ್ಯದಿ ಓತು ನಿಹ ಚರಿತವನು ಸಹೋದರರ ಸಂಪತ್ತು ಸಹಿತಲಿ ರಕ್ಷಿಪಳು ಬಿಡದೆ. ಭೂತಗ್ರಹದಳು ಗ್ರಂಥವಿರಲ ಭೂತ ಹೋಗುವುದು ದೇವಿ ಚರಿತದ ಮಾತು ಕೇಳ್ದೆಡೆ ಬಿಡುವುದೈ ಮಾಗ್ರಹವು ಹರಮನೆಯ. ಪ್ರೀತಿ ಮಾಡುವರು ರಾಜರೀ ಜಗನ್ಮಾತೆ ಚರಿತ್ರವನು ಓದ್ವಗೆ ಯಾತರದು ಭಯವಗೆ ಸರ್ವವು ವಶಕರವು ಇಹುದು. ಬಡಿದಿರಲು ಭೂತವದು ಅವನಿಂಗಿಡಲು ಬೇಕೈ ಭಸ್ಮವ್ಯಂತನೆ ನುಡಿಯಬೇಕು ಸಮಗ್ರ ಗ್ರಂಥವನದರಲಿಂಬಸ್ಮ. ಇಡಲು ಬೇಕಿದಿ ತರದಿ ದೈಸ ದಿನ ಬಿಡುವುದೈ ಭವಭೂತ ಬಿಡಿದುದ ಹಿಡಿದವನೇ ಪಠಿಸಿದರೆ ಬಿಡುವುದು ಸತ್ಯ ಸಿದ್ಧಿವಿದು. ವಶಕರವು ಬೇಕಾಗಲವನಿಗೆ ಹುಸಿವು ಹೋಗದೆ ಪೂರ್ಣ ಗ್ರಂಥವ ನೆಸಗಿ ನಿತ್ಯದಿ ಪಠಿಸಿದಂದದಿ ತ್ರಿಸಂತಿ ದಿನದಿ. ಪಸನಿಸದೆ ನಿಜ ಚಿತ್ತವಗಲದೆ ದಶೆಯ ನೋಡುವುದಿದ ನಾದಡೆ ಅಸಮವಶಕರವನಿಗಾವುದು ನೆನೆದ ಪರಿಯಲ್ಲಿ.
ಒಂದು ದಿನದಿ ಸಮಗ್ರ ಗ್ರಂಥವನಂದು ಓದಲೇಬೇಕು ಈ ಪರಿ ಸಂದೇಹವಿಲ್ಲದೆ ಒಂದು ಸಂವತ್ಸರವು ಓದಿದಡೆ. ಅಂದು ಪ್ರತ್ಯಕ್ಷ ಹಳು ದೇವಿಯು ಒಂದು ಕಂದವ ಓದಿದಡೆ ಕೋ ಎಂದು ಕೊಡುವಳು ಫಲವನಿವ ಭುವದು ಜಗವೆಲ್ಲ. ಮಂಡಲರಡೆ ಮಂಡಲೋದಲು ಚಂಡ ಫಲತಾನವುದು ಆರೆ ಮಂಡಲೋದಲು ದೇವರಂದದಿ ಪೂಜೆಗಳು ತಲಿಹ. ಖಂಡಿತದಲವ ಬಿಡದೆ ತ್ರೈವರು ಚಂಡಲೆದು ಓದಿದನಾದಡೆ ಚಂಡಿಯೇ ತಾನಾಗಿ ಘನ ಚಚಕಿಯೆನಿಸುವನು. ಆಸನವ ದಿಕ್ಕುಗಳ ನರಿದೆ ವಾಸನದಿ ಕಾಮ್ಯಂತೆ ಓದಲು ವಾಸವುದು ಫಲವು ಸಂಶಯವಿಲ್ಲ ಇದರಲ್ಲಿ. ವಾಸನಿಯ ಸುಗಂಧ ಪುಷ್ಪಗಳಾಸುಧೂಪಾದೀಪ ವಿಧದಲ್ಲಿ ಈ ಸುಪರಿಯಲಿ ಶ್ರೀ ದೇವಿಯ ಮಾತ್ಮೆ ಓದುವುದು. ಪೂಜೆ ಮಾಡಿಯೇ ಓದಬೇಕಿದ ಪೂಜಿಸಲಿದನ ಓದಬಾರದು ಪೂಜಿಸುತ್ತಲಧ್ಯಾಯ ಅಧ್ಯಾಯಗಳ ಭಕ್ತಿಯಲಿ. ಪೂಜಿಸುತ್ತಲೋದಿದವನಾದಡೆ ರಾಜನಾಗುವನು ದೇವಿ ದಯದಲ್ಲಿ ಸೋಜಿಗವೇ ತಾನೇನು ಪರಮೇಶ್ವರಿಯ ಕರುಣದಲ್ಲಿ. ಓದುವುದು ನಿತ್ಯಾಗದಿರ್ದಡೆ ಓದುವುದು ತದಿಗಷ್ಟಮಿಯಲಿ ಮತ್ತೋದುವುದು ನವಮಿಯಲಿ ಚತುರ್ದಶಿ ಪೂರ್ಣಮಮಾವಾಸ್ಯದಿ. ಓದುವುದು ಭೃಗು ಭೌಮ್ಯ ವಾರದಲೋದುವುದು ನವರಾತ್ರಿಯಲಿ ಮತ್ತೋದಿದಡೆ ಮಹಾಪುಣ್ಯ ನಿತ್ಯದಲೋದೆ ಫಲಯುವುದು. ಆವಶಕ್ತಿಯ ಮಂತ್ರವಾಗಲಿ ತಾವು ನ್ಯಾಸವ ಮಾಡಿ ಬಳಿಕಲಿ ದೇವಿ ಚರಿತವನಿದನು ನಿತ್ಯದಲೋದಿಕೊಂಡಿರಲು. ಈ ವಳೈ ಬೇಡಿದ್ದ ಬಯಕೆಗಳಾವ ಪ್ರಯೋಗಗಳಾದರೂ ತಾವು ಶೀಘ್ರದಲಹವು ದೃಢ ಸಾಧಕದಿ ಪಠಿಸುವುದು. ಒಂದೆರಡು ಅಧ್ಯಾಯ ಓದಿದಡಂದು ಪುಣ್ಯವು ದೊರಕುತಿಹುದು, ಒಂದೆರಡು ನಾಲ್ಕಾಗಿ ದೇವಿಯ ಕರುಣೆ ಬಳಿಯುವುದು. ಎಂದು ಕೇಳಿರಿ ಜನರು ಈ ಅಪ್ಪಂದೆ ನಿತ್ಯದಲೋದಿಕೊಳ್ಳಿ, ಸಂದೇಹವೇ ತಾನೆಲ್ಲವೂ ರುಚಿದಾನಂದಮಯ ಇಹುದು.
ಶ್ರೀದೇವಿ ಮಾ ಪೀಠಿಕಾಧ್ಯಾಯ ಸಂಪೂರ್ಣಂ.
ಇತಿ ಶ್ರೀಮಂಗಲಾಚರಣ ಪೀಠಿಕಾಧ್ಯಾಯ ಸಂಪೂರ್ಣಂ.